ಅದಿರುತ್ತೆ.
ಒಂದು ದಿನಕ್ಕಾಗಾರೆ ಎಷ್ಟು ಜೊತೆ ಕ್ಲಾತ್ಸ್ನ ಚೇಂಜ್ ಮಾಡ್ತೀರಾ ನೀವು?
ನಾನು 3 to 4 ಮಾಡ್ತೀನಿ.
ಸುರಭಿ ಅವರು ಇವಾಗ ವಾರ್ಮ್ ಅಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪಾಪ ಬೆಳಗ್ಗೆ ಬೆಳಗ್ಗೆ ಬಂದು ಸಂಜೆವರೆಗೂ ಕೂಡ ಹಿಂಗೆ ಟೆನ್ನಿಸ್ ಕೋರ್ಟಲ್ಲಿ ಆಕ್ಟಿವ್ ಆಗಿರ್ಬೇಕು ಅಂತ ಹೇಳಿದ್ರೆ ಅರ್ಲಿ ಮಾರ್ನಿಂಗು ನಾವು ಯಾವ ರೀತಿ ವಾರ್ಮ್ ಅಪ್ ಮಾಡ್ತೀವಿ ಅದೇ ಪ್ಲಸ್ ಪಾಯಿಂಟ್ ಆಗುತ್ತೆ.
ಬ್ರೈನಲ್ಲಿ it acts as a stimulant, dopamine. So mentally ನಾವು ರೆಡಿ ಆಗ್ತೀವಿ. ತುಂಬ ಕಮ್ಮಿ ಬೆಲೆ ಅಂದರೆ ನಿಮಗೆ ಒಂದು 15,000. ಯಾಕಂದರೆ ಇಂಡಿಯಾದಲ್ಲೆಲ್ಲ ಈ ರ್ಯಾಕೆಟ್ ಯಾವುದು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗೋದಿಲ್ಲ, ಯಾರು ಮಾಡಲ್ಲ, ಇದು ಮಾಡಲ್ಲ, ಇದ್ರ ಜೊತೆ ಬರೋ ಸ್ಟ್ರಿಂಗ್ಸು ಯಾವುದು ಮಾಡೋದಿಲ್ಲ.
ಓಕೆ.
ಸೊ ಎಲ್ಲ ಇಂಪೋರ್ಟೆಡು. ಮೂರು ಬಾಲ್ಗೆ ಬಂದು ನಿಮಗೆ ಮೂರು ಬಾಲ್ ಬಂದು 550 ರೂಪಾಯಿ ಆಗುತ್ತೆ. ಈ ಬಾಲ್ ಬಂದು ನಿಮಗೆ 1.5 ಗಂಟೆ ಯೂಸ್ ಮಾಡ್ಬೋದು. ಇದು ಬಾಲ್, ಈ ಥರ ಬಾಲ್ ಬಂದು ನಾವು ಆಡ್ಬೇಕಂದ್ರೆ ಇದು ಇಂಟರ್ನ್ಯಾಷನಲ್ ಟೆನ್ನಿಸ್ ಫೆಡರೇಷನ್ ಅಂತಿದೆ. ಇವಾಗ ನೀವು ವಿಂಬಲ್ಡನ್ ಆಗ್ತಾ ಇದೆ, USN ಆಗ್ತಿದೆಯಲ್ಲ, ಅವರು ಅದನ್ನು ಅಪ್ರೂವ್ ಮಾಡಬೇಕು.
ಓಕೆ. ಬೇಕಾದಂಥ ರಾಕೆಟ್ಸ್, ಈ ಬಾಲ್ ಎಲ್ಲ ಸೇರ್ಕೊಂಡು ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗ್ಬೋದು sir?
Plus tournament at least minimum ಕಮ್ಮಿ ಅಂದರೆ 25 ಲಕ್ಷ.
25 ಲಕ್ಷ. ಬೆಳಗ್ಗೆ ಮಾರ್ನಿಂಗ್ ರೊಟೀನ್ ಹೇಗೆ ಸ್ಟಾರ್ಟ್ ಆಗುತ್ತೆ ನಿಮ್ದು day?
So first warm-up, ಇಲ್ಲಿ ಬಂದಮೇಲೆ ಫಸ್ಟ್ ವಾರ್ಮಪಿಂದ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ನಾನು 6 o'clock.
Okay.
6 o'clock ಎದ್ದೇಳ್ತೀನಿ ಮತ್ತು ಎಲ್ಲ ನಂದು ಡೈಲಿ ರೂಟೀನ್ ಏನಿದೆ, ಸೊ ಅದು ಫಿನಿಶ್ ಆಗುತ್ತೆ ಮತ್ತು ಇಲ್ಲಿ ಕೋರ್ಟಿಗೆ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಬಂದುಬಿಟ್ಟು ಇಲ್ಲಿ normal tennis, before tennis warm up ಮತ್ತು ಟೆನ್ನಿಸ್ ಸ್ಟಾರ್ಟ್ ಆಗುತ್ತೆ.
ವಾರ್ಮ್ ಅಪ್ ಎಷ್ಟೇ ಎಷ್ಟು ನಿಮಿಷ?
ಹಾಫ್ ಆನ್ ಅವರ್ ಇರುತ್ತೆ. 8 o'clock reporting time ನಮ್ಮದು ಎವ್ರಿ ಡೇ ಇಲ್ಲಿ.
ಓಕೆ.
So 8 to 8:30 warm up ಇರುತ್ತೆ. 8:30ಯಿಂದ ಟೆನ್ನಿಸ್ ಸ್ಟಾರ್ಟ್ ಆಗುತ್ತೆ. ಸೊ ಕೋಚ್ ಬರೋಕ್ಕಿಂತ ಮುಂಚೆ ವಾರ್ಮ್ ಅಪ್ ಮಾಡ್ತೀವಿ. ಸೊ ಲೈಕ್ ಸ್ಟಾರ್ಟ್ ಮಾಡ್ತೀವಿ.
ಶೋ ಶೋ ಎರಡು ಬ್ಯಾಗ್ ಯಾವಾಗಲೂ ಕ್ಯಾರಿ ಮಾಡ್ತೀರಾ?
ಹಾಂ, ಹೌದು.
ಇದ್ರಲ್ಲಿ ಏನಿರುತ್ತೆ?
ಇದರಲ್ಲಿ ಟೆನ್ನಿಸ್ ರ್ಯಾಕೆಟ್ಸ್ ಇದೆ ಮತ್ತು ನಂದು ವಾಟರ್ ಮತ್ತು ಟೆರಾಬ್ಯಾಂಡ್ಸ್ ಇದೆ. ಸೊ ಅದಿರುತ್ತೆ. ಮತ್ತು ಇದರಲ್ಲಿ food and clothes, change of clothes.
Okay.
ಅದಿರುತ್ತೆ.
ಒಂದು ದಿನಕ್ಕಾಗಾರೆ ಎಷ್ಟು ಜೊತೆ ಕ್ಲಾತ್ಸ್ನ ಚೇಂಜ್ ಮಾಡ್ತೀರಾ ನೀವು?
ನಾನು 3 to 4 ಮಾಡ್ತೀನಿ, because ನನಗೆ ಮಧ್ಯಾಹ್ನ ಫಿಟ್ನೆಸ್ ಇರುತ್ತೆ. ಸೊ ಅದಾದಮೇಲೆ ಚೇಂಜ್ ಮಾಡ್ತೀನಿ ಮತ್ತು ಮಧ್ಯಾಹ್ನ ಸೆಷನ್ ಇರುತ್ತೆ 2 to 5. So ಅದಕ್ಕೆ ಮುಂಚೆನೂ ಮಾಡ್ತೀನಿ. ಸೊ
ಸುರಭಿ, ಹಾಗಾದ್ರೆ ನೀವು ಯಾವಾಗ ರೆಸ್ಟ್ ಮಾಡ್ತೀರಾ? ನೀವು ಎಷ್ಟು ಗಂಟೆಗೆ ಒಂದ್ಸತಿ ರೆಸ್ಟ್ ಮಾಡ್ತೀರಾ?
ಇಲ್ಲ.
ಯಾವಾಗಲೂ ಕೂಡ 4 ಜೊತೆ ಬಟ್ಟೆ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ.
ಹೌದು. ಸೊ ಅಂದರೆ ಈವ್ನಿಂಗ್ ಆಫ್ಟರ್ 6 ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅಂದರೆ ಮನೆಗೆ ಹೋಗಿ ಡಿನ್ನರ್ ತಿಂದು ರೆಸ್ಟ್ ಮಾಡಿ.
ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ನೀವು ಫೀಲ್ಡಲ್ಲೇ ಇರ್ತೀರಾ, ಟೆನ್ನಿಸ್ ಕೋರ್ಟಲ್ಲೇ ಇರ್ತೀರಾ?
ಹಾಂ, ಮೋಸ್ಟ್ಲಿ ಹೌದು.
ಓಕೆ, ಏನಿರುತ್ತೆ ಬ್ಯಾಗಲ್ಲಿ ತೋರಿಸ್ಬೋದಾ?
ಹಾಂ.
ಎಸ್, ಇಷ್ಟು ದೊಡ್ಡ ಬ್ಯಾಗ್ ಇದೆಯಲ್ಲ, ಎಷ್ಟು ಕೆಜಿ ಇದೆ ಇದು ಬ್ಯಾಗ್? ನಿಮ್ಗಿಂತಾನೆ ಜಾಸ್ತಿ ವೆಯ್ಟ್ ಇದೆ ಅನ್ಸುತ್ತೆ.
ಹಾಂ, ಅದರಲ್ಲಿ ಟೆನ್ನಿಸ್ ರ್ಯಾಕೆಟ್ಸ್ ಇದೆ.
ಓಕೆ, ಎಷ್ಟು ಯೂಶಲಿ ಎಷ್ಟು ರಾಕೆಟ್ಸ್ ಕ್ಯಾರಿ ಮಾಡ್ತೀರಾ ಯಾವಾಗ್ಲೂ?
3 ರ್ಯಾಕೆಟ್ಸ್ ಇದೆ ನನ್ನ ಹತ್ರ ಇವಾಗ. ಹಾಂ, ಅದಿದೆ. ಮತ್ತು ಇದು ಸ್ಟ್ರಿಂಗ್ ರೋಲ್.
ಓ, ಇದೇನಕ್ಕೆ?
ಇದು ಸ್ಟ್ರಿಂಗ್ಸ್ ಹಾಕೋದಕ್ಕೆ. ಇದು ಸ್ಟ್ರಿಂಗ್ ರೋಲ್.
ಓಕೆ, ಅಂದ್ರೆ ನೀವೇನೇ ರೆಡಿ ಮಾಡ್ಕೊಬೇಕಾ?
ಇಲ್ಲ, ಸೊ ಇದು ಆಡಬೇಕಾದ್ರೆ ಕಟ್ ಆಗುತ್ತೆ ಅಲ್ವಾ, ಸೊ ಆವಾಗ ಇದು ಮತ್ತೆ ಹಾಕ್ಸೋದು.
ಹಾ, ಓಕೆ, ನೀವೇ ಹಾಕಿಸ್ತೀರಾ?
ಹಾಂ, ಹೌದು, ನಾವೇ ಹಾಕ್ಸೋದು.
ನಿಮಗೆ ಗೊತ್ತು,
ಇಲ್ಲ ಇಲ್ಲ, ಶಾಪಿಗೆ ಕೊಡ್ತೀವಿ. ಸೊ ಹಾಂ, ಹೌದು.
ಹಾಗಾಗಿ ಯಾವಾಗಲೇ ಇದೊಂದು ಕ್ಯಾರಿ ಮಾಡ್ತೀರಾ ಇದ್ರ ಜೊತೆಗೆ. ಓಕೆ, ಬಾಲ್ಸ್ ಎಲ್ಲ?
ಬಾಲ್ಸ್ ಎಲ್ಲ ಇಲ್ಲೇ ಇರುತ್ತೆ.
No, ಇದಿಷ್ಟೇ?
ಹಾಂ, ಇದಿಷ್ಟೇ.
ಅಂದಾಜು ಇದೆಲ್ಲ ಸೇರಿ ಎಷ್ಟು ವೆಯ್ಟ್ ಬರುತ್ತೆ?
Weight almost 5 kgs, 5-6 kgs ಇರುತ್ತೆ.
ನೀವೆಷ್ಟು ವೆಯ್ಟ್ ಇದ್ದೀರಾ?
ನಾನು 54.
54, ಓಕೆ. ಇದು ಏನ್ ಫುಡ್ ಇವತ್ತೇನ್ ತಂದಿದ್ದೀರಾ ತೋರಿಸಿ.
ಇದು ಓಕೆ, ಸೊ ಇಲ್ಲ, ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಬರ್ತೀನಿ.
ಮಾರ್ನಿಂಗ್ ಹಂಗಾದ್ರೆ ಎಂಪ್ಟಿ ಸ್ಟೊಮಕ್ಕಾ?
ಸೊ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದೆ, peanut butter jam, so with bread. So <laughs> ಅದು ಮತ್ತು ಇವಾಗ ಲಂಚ್ ತಂದಿದ್ದೀನಿ, ಸೊ ಅದಿದೆ.
ಮಾರ್ನಿಂಗ್ ಮತ್ತೆ ಲಂಚ್ ಅಷ್ಟೇ?
ಇಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿಂತೀನಿ. ಅದಾದಮೇಲೆ ಇದು ಟೆನ್ನಿಸ್ ಆದಮೇಲೆ ಏನಾದರೂ ಒಂದು ಸ್ನ್ಯಾಕ್ ತಿಂತೀನಿ, because ಅದಾದಮೇಲೆ ನನಗೆ ಫಿಟ್ನೆಸ್ ಇರುತ್ತೆ 12 ಓ ಕ್ಲಾಕ್ಗೆ. ಸೊ ಲೈಟ್ ಸ್ನ್ಯಾಕ್ಸ್, ಸ್ಯಾಂಡ್ವಿಚ್ ಆ ಥರ ಏನಾದರೂ ತಿಂತೀನಿ. ಅದಾದಮೇಲೆ ಫಿಟ್ನೆಸ್ ಇರುತ್ತೆ. ಫಿಟ್ನೆಸ್ ಆಗಿದ ತಕ್ಷಣ ಲಂಚ್ ಮಾಡ್ತೀನಿ, ಏನು ತಂದಿರ್ತೀನಿ.
ಏನ್ ಕ್ಯಾರಿ ಮಾಡಿದ್ದೀರಾ ಇವತ್ತು?
ಇವತ್ತು ಇದರಲ್ಲಿ ಮೂಂಗ್ ದಾಲ್ ಪ್ಯಾಟಿ ಇದೆ ಇದರಲ್ಲಿ.
ಓಕೆ, ಕಟ್ಲೆಟ್ ತರ ಇದೆ.
ಹಾಂ, ಹೌದು.
ಓಕೆ, ಮೂಂಗ್ ದಾಲ್ದು.
ಹಾಂ, ಸೊ it's protein ಅದು. ಮತ್ತು one bowl chicken curry ಇದೆ. ಮತ್ತು ಇದು daliya, it's a type of grain, so ಹಾಂ, so instead of rice ಅದು ತಗೋತೀನಿ.
Okay, types of grain. Okay,
ಆ್ಯಂಡ್ ಬನಾನಾ, ಅದು ಆಡಬೇಕಾದ್ರೆ ತಿಂತೀನಿ ಮಧ್ಯೆ ಮಧ್ಯ.
ಓಕೆ, ಇಷ್ಟು.
ಹಾಂ, ಸೊ ಇದು ಮತ್ತು ಈವ್ನಿಂಗ್ ಸೆಷನ್ ಆದಮೇಲೆ, ಟೆನ್ನಿಸ್ ಆದಮೇಲೆ ಒಂದು ಪ್ರೋಟೀನ್ ಶೇಕ್.
ಮಾರ್ನಿಂಗ್ ತಗೊಳ್ಳಲ್ಲ ನೀವು ಪ್ರೋಟೀನ್ ಶೇಕ್?
ಇಲ್ಲ, ಮಾರ್ನಿಂಗ್.
ಯೂಶಲಿ ಎಲ್ಲರೂ ನನ್ಗೆ ಗೊತ್ತಿರಂಗೆ ಮಾರ್ನಿಂಗ್ ಇದ್ ಮಾಡ್ತಾರೆ.
ಹಾಂ, ನಂದು ಅಂದರೆ ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟೇ ಇರುತ್ತೆ ನಂದು.
ನೀವೇ? Okay
So protein in the evening ತಗೋತೀನಿ after tennis.
Okay, warm up start ಮಾಡ್ತೀರಾ?
ಹಾಂ.
ಸುರಭಿ ಅವರು ಇವಾಗ ವಾರ್ಮ್ ಅಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪಾಪ ಬೆಳಗ್ಗೆ ಬೆಳಗ್ಗೆ ಬಂದು ಸಂಜೆವರೆಗೂ ಕೂಡ ಹಿಂಗೆ ಟೆನ್ನಿಸ್ ಕೋರ್ಟಲ್ಲಿ ಆಕ್ಟಿವ್ ಆಗಿರ್ಬೇಕು ಅಂತ ಹೇಳಿದ್ರೆ ಅರ್ಲಿ ಮಾರ್ನಿಂಗು ನಾವು ಯಾವ ರೀತಿ ವಾರ್ಮ್ ಅಪ್ ಮಾಡ್ತೀವಿ ಅದೇ ಪ್ಲಸ್ ಪಾಯಿಂಟ್ ಆಗುತ್ತೆ. ಸಂಜೆವರೆಗೂ ಕೂಡ ನಮ್ಮನ್ನ ಅದು ತುಂಬ ಎನರ್ಜೆಟಿಕ್ ಆಗಿ ಹಿಡಿದಿಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನನಗೆ ಕೋಚ್ ಆಗಿರ್ಬೋದು, ಕೆಲವೊಂದು ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ಹೇಳಿದ್ದನ್ನ ನಾನು ಕೇಳಿದ್ದೀನಿ. ಇವಾಗ ಇಲ್ಲೇ ಕೋಚ್ ಇದ್ದಾರಲ್ಲ, ಅವ್ರನ್ನ ಕೇಳ್ತೀನಿ ವಾರ್ಮ್ ಅಪ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ಗೆ ಅಂತ ಹೇಳಿ. ಸರ್ ಬನ್ನಿ. ಸರ್, ವಾರ್ಮ್ ಅಪ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸರ್ ಒಬ್ಬ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ಗೆ?
ಅದು ಇಂಪಾರ್ಟೆಂಟ್ ಅಲ್ಲ, ಅದು ನಿಮ್ಮದು ಬೇಸಿಕ್ಕು.
ಬೇಸಿಕ್.
ನಿಮ್ಮ ಊಟ ಮಾಡ್ದಂಗೆ ಅದು it is part of your routine, ಅಳವಡಿಸ್ಕೋಬೇಕು. ಅದನ್ನು ಬಿಡೋಂಗೆ ಇಲ್ಲ. ಯಾಕಂದರೆ ನಿಮಗೆ ವಾರ್ಮಪ್ ಇಲ್ಲದೋದ್ರೆ ಇಂಜುರಿ ಆಗೋದು, ಇಲ್ಲ ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಎಲ್ಲ ಆಗೋಕ್ಕಾಗೋದಿಲ್ಲ. ನಮ್ಮದು ಬಾಡಿ ಟೆಂಪ್ರೇಚರ್ ರೈಸ್ ಆಗಬೇಕು ಇಂಜುರೀಸ್ ಕಮ್ಮಿ ಆಗಬೇಕಂದ್ರೆ. ಎಮೋಷ್ನಲಿ ನಾವು ಪ್ರಿಪೇರ್ ಆಗಬೇಕು ಈ ಪರ್ಫಾರ್ಮೆನ್ಸ್ಗೆ. ಸೊ ಇದೆಲ್ಲ ಇಲ್ಲ ಅಂದರೆ ನಮ್ಗೇನು ಮಾಡೋಕ್ಕಾಗಲ್ಲ. ಸೊ ವಾರ್ಮಪ್ ಅಂದರೆ ಬರೀ ಓಡೋದಲ್ಲ, ಓಡೋದು ಮತ್ತು we need to also activate ನಮ್ಮದು ಮಸಲ್ಸ್ ಬಾಡಿಯಲ್ಲಿ. ಸೊ ಅದರಿಂದ ನಮಗೆ ಬ್ರೈನಲ್ಲಿ it acts as a stimulant, dopamine. So mentally ನಾವು ರೆಡಿ ಆಗ್ತೀವಿ, ಬರೀ ಫಿಸಿಕಲಿ ಅಲ್ಲ, ಎಮೋಷ್ನಲಿನೂ ರೆಡಿ ಆಗ್ತೀವಿ.
ಓಕೆ, ಇವಾಗ ಡೈರೆಕ್ಟ್ ಬಂದು ಲೇಟ್ ಆಯ್ತಪ್ಪ, ನಾನು ಒಂದು ಅರ್ಧ ಗಂಟೆ ಬಂದೆ, ಆಲ್ರೆಡಿ ಕೋಚ್ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ಡೈರೆಕ್ಟ್ ಫೀಲ್ಡಿಗೆ ಎಂಟ್ರಿ ಕೊಡೋಂಗಿಲ್ಲ.
ಕೊಡೋದಿಲ್ಲ, ನಾವು ಕೊಡೋದಿಲ್ಲ.
ಓಕೆ,
ಕೊಟ್ಟರೆ ನಾನು ನನ್ನ ಎಥಿಕ್ಸ್ಗೆ ನಾನು ತಪ್ಪು ಮಾಡ್ತಾ ಇದ್ದೀನಿ, ಮತ್ತು ಮಕ್ಳಿಗೂ ತಪ್ಪು ಡಿಸಿಪ್ಲಿನ್ ಹೇಳ್ಕೊಡ್ತಾ ಇದ್ದೀನಿ. ನೀವು ಇವತ್ತು ಆಡದೆ ಹೋದ್ರೂ ಪರವಾಗಿಲ್ಲ, ನೀವೇನು ಮಾಡಬೇಕು ಅದನ್ನು ಸ್ಟಾರ್ಟ್ ಮಾಡಬೇಕು, ಆಮೇಲೆ ಬರಬೇಕು.
ಓಕೆ, ಅದರಿಂದ ಡಿಸ್ಅಡ್ವಾಂಟೇಜ್ ಏನಾದ್ರು ಬಾಡಿಗೆ ಎಫೆಕ್ಟ್ ಆಗುತ್ತಾ ಡೈರೆಕ್ಟ್ ಆಗಿ ಬಂದು ಆಟ ಆಡಿದ್ರೆ?
ಖಂಡಿತ ನಿಮ್ಮ ಚಾನ್ಸ್ ಆಫ್ ಇಂಜುರಿ, ಆಮೇಲಿಂದ ಆಪ್ಟಿಮಮ್ ಲೆವೆಲ್ ಪರ್ಫಾರ್ಮೆನ್ಸ್ ಇರಲ್ಲ. ಸೊ ಇದೆಲ್ಲ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಓಕೆ, ಹಾಗೆ ಮಿನಿಮಮ್ ಒಂದು 15 to 20 minutes ಮಾಡಲೇಬೇಕಾಗುತ್ತೆ.
ಅದು ಬೇರ್ ಮಿನಿಮಮ್, ಅಟ್ಲೀಸ್ಟ್ ಅರ್ಧ ಗಂಟೆ. ಅರ್ಧ ಗಂಟೆ is ಬೇರ್ ಮಿನಿಮಮ್. ಅಷ್ಟು ಮಾಡಲೇಬೇಕು ಆಡೋಕ್ಕಿಂತ ಮುಂಚೆ. ನಿಮ್ಮ ಬಾಡಿ ಮತ್ತು ಮೈಂಡನ್ನು ನೀವು ರೆಡಿ ಮಾಡ್ಕೊಂಡು ಕೋರ್ಟ್ ಒಳಗೆ ಇಡಬೇಕು.
ರೆಡಿನಾ ಇವಾಗ ಕೋರ್ಟ್ಗೆ ಹೋಗೋದಕ್ಕೆ?
Yeah,
ಸುಸ್ತಾದ್ರ?
ಇಲ್ಲ ಇಲ್ಲ.
ಓಕೆ, ಬಾಡಿನ ವಾರ್ಮ್ ಅಪ್ ಮಾಡಾಯ್ತು. ನಮ್ಮ ಸುರಭಿ ಅವರು ಇವಾಗ ಆಟನ ಸ್ಟಾರ್ಟ್ ಮಾಡ್ತಾರೆ. ಸರ್, ಇವಾಗ ಆಟನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬೇಸಿಕ್ ಆಗಿ ಏನೆಲ್ಲ ಕ್ಯಾರಿ ಮಾಡ್ಬೇಕು ಇವಾಗ ಕೋರ್ಟಿಗೆ ಹೋಗ್ಬೇಕಾದ್ರೆ?
I think ಅದನ್ನು ಅವ್ರಿಗೆ ಈ ಸುರಭಿಗೆ ಇಷ್ಟು ವರ್ಷದಿಂದ ಆಡೋದ್ರಿಂದ ಅವಳಿಗೆ ಒಂದು ಅಂದಾಜಿದೆ ಏನೇನು ತೊಗೊಬೇಕು ಅಂತ. ಸೊ ಅವ್ರಿಗೆ ಒಂಥರ they are accustomed to it. ಅದು ಒಂಥರ ನಿಮ್ಮ ಸ್ಕೂಲು ಕಾಲೇಜ್ಗೆ ಹೋಗ್ಬೇಕಾದ್ರೆ ಏನೇನು ತೊಗೊಂಡೋಗ್ಬೇಕು ಅಂತ ಇರ್ತಿರಲ್ಲ, ಹಾಗೇನೆ. So they have to carry their water, ಆಮೇಲೆ ಬೇಕಾಗಿರೋ ಸಾಲ್ಟ್ಸು, ಆಮೇಲಿಂದ ಇನ್ ಬಿಟ್ವೀನ್ ಸೆಷನ್ ಮಧ್ಯೆ ಲೈಟಾಗಿ ಫ್ರೂಟ್ಸು, ಡ್ರೈ ಫ್ರೂಟ್ಸು, ಆಮೇಲಿಂದ ಪ್ರೋಟೀನ್ ಪೌಡರು, ಆಮೇಲಿಂದ between morning session, evening session protein shakes. ತಿರುಗಿ ಸಾಯಂಕಾಲ ಸೆಷನ್ ಮುಗಿದ ಮೇಲೆ ಮನೆಗೆ ಹೋಗೋ ತನಕ ಕಾಯೋಕ್ಕಾಗಲ್ಲ. ಸೊ ಯಾಕೆಂದರೆ ವೇರ್ ಆ್ಯಂಡ್ ಟೇರ್ ಎಷ್ಟಾಗಿರುತ್ತೆ ಅಂದರೆ body starts to eat into you. So session ಮುಗಿಸಿ ಮುಕ್ಕಾಲು ಗಂಟೆ ಒಳಗೆ ಅವರು ಸರ್ಟನ್ ಅಮೌಂಟ್ ಆಫ್ ಪ್ರೋಟೀನ್ ಬೇಕೇ ಬೇಕು ಬಾಡಿಗೆ, ಅಲಾಂಗ್ ವಿತ್ ಕಾರ್ಬೋಹೈಡ್ರೇಟ್ಸು.
ಓಕೆ,
ಇದನ್ನೆಲ್ಲ ಯೋಚನೆ ಮಾಡಿಕೊಂಡು ಅವರು ತೊಗೊಂಬರ್ತಾರೆ.
ಫುಡ್ಡಲ್ಲೂ ಕ್ಯಾಲ್ಕುಲೇಟ್ ಮಾಡಿ ತಗೊಬಂದಿರ್ಬೇಕು, ಕ್ಯಾರಿ ಮಾಡಿರ್ಬೇಕು.
ಹೌದು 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 ಹೌದು.
ಇವಾಗ ಫೀಲ್ಡಿಗೆ ಹೋಗ್ಬೇಕಾದ್ರೆ ನನಗೆ ಗೊತ್ತಿರಂಗೆ ಅದು ಏನ್ ಹೇಳ್ತೀರಾ ನೀವು? ನಾವು ಬ್ಯಾಟ್ ಅಂತೀವಿ, ಅದಕ್ಕೆ ಟೆನ್ನಿಸ್ ಬ್ಯಾಟ್, ನೀವು ರಾಕೆಟ್.
ಟೆನ್ನಿಸ್ ರ್ಯಾಕೆಟ್ ಅಂತೀವಿ ನಾವು, ರ್ಯಾಕೆಟ್ ಅಂತೀವಿ. ಹಾಂ,
ಓಕೆ, ರಾಕೆಟ್ ತಗೊಳ್ತೀರಾ ಇವಾಗ?
ಶೋರ್.
ಸ್ಟಾರ್ಟ್ ಮಾಡ್ತೀರಾ ಸರ್? ಇಷ್ಟೊಂದು ಬಾಲ್ ಬೇಕಾ ಸರ್? ಓ, ನಾನು ಒಂದೋ ಎರಡೋ ಇರುತ್ತೆ ಅನ್ಕೊಂಡೆ, ನೋಡಿ ಇಷ್ಟೊಂದಿದೆ ಅಂತ ಹೇಳಿ.
ಇಲ್ಲ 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 ಇಲ್ಲ
ಕೌಂಟ್ಲೆಸ್. ಮಿನಿಮಮ್ ಅಂದ್ರೆ ಇಷ್ಟೆಲ್ಲ ಕ್ಯಾರಿ ಮಾಡ್ಲೇಬೇಕಾ?
ಇಲ್ಲ, ನಮ್ಮ ಟ್ರೈನಿಂಗಿಗೆ ನಾವು ಯಾವಾಗಲೂ ಇಟ್ಕೊಂಡಿರ್ತೀವಿ.
ಓಕೆ,
ಟ್ರೈನಿಂಗ್ ಇಲ್ಲಿ ಅಲ್ಲಿ 5 ಹಾಪರ್ ಇದೆ, 1,000 1,200 ಬಾಲ್ ಇರುತ್ತೆ ಯಾವಾಗಲೂ ನಮ್ಮ ಹತ್ರ, ಡ್ರಿಲ್ ಮಾಡೋದಕ್ಕೆ ಅದಕ್ಕೆ ಎಲ್ಲ.
ಓ ಓಕೆ, ಹಾಂ ಹಾಂ
ಸೊ ಯಾವಾಗಲೂ ಇರುತ್ತೆ ಇದು.
ಸರ್, ಏನಕ್ಕೆ ಇಷ್ಟೊಂದು ಇಟ್ಕೊಂಡಿರ್ತೀರಾ? ಅದು ಕೋರ್ಟ್ ಒಳಗಡೆ ಏನಕ್ಕೆ ಸಹಾಯ ಆಗುತ್ತೆ ಇಷ್ಟೆಲ್ಲ?
ಯಾತಕ್ಕೆ ಅಂದರೆ ಅವ್ರಿಗೆ ಇವಾಗ ನಮ್ಮ ಹತ್ರ 4 ಕೋರ್ಟ್ ಇರುತ್ತಲ್ಲ, ಸೊ ಮಿನಿಮಮ್ ಅವ್ರು ಆಡಬೇಕಾದ್ರೆ ಇಷ್ಟು ಬಾಲ್ ಅಂತ ಬೇಕೇ ಬೇಕು. ಯಾಕಂದರೆ ತುಂಬ ಜನ ಮಕ್ಳು ಇರ್ತಾರೆ, ಅವ್ರಿಗೆ ಡ್ರಿಲ್ ಮಾಡಿಸ್ಬೇಕು, ಎಲ್ಲ ಮಾಡಿಸ್ಬೇಕು. 2 ಬಾಲ್ ಹೊಡೆದ್ಬಿಟ್ಟು ಬಾಲ್ ಹುಡ್ಕೊಂಡು ಬಾಲ್ ಎತ್ತಾಕೊಂಬರಕ್ಕಾಗಲ್ಲ. ಸೊ ನೀವು ಆ ಥರ ಮಾಡ್ತಾ ಇದ್ರೆ 2 ಗಂಟೆಯಲ್ಲಿ ನಿಮಗೆ 1.5 ಗಂಟೆ ಟೈಮೇ ಆಗೋಗ್ಬಿಡುತ್ತೆ. ಅದಕ್ಕೇನೆ ಸೊ ಜಾಸ್ತಿ ಬಾಲ್ ಇದ್ದಷ್ಟು it is easy for us to train them. ಮತ್ತು ಎಂಡ್ಯೂರೆನ್ಸ್ ಟ್ರೈನಿಂಗ್ ಮಾಡಬೇಕು, ಏನೋ ಸರ್ಟನ್ ಸ್ಪೆಸಿಫಿಕ್ ಮೂವ್ಮೆಂಟ್ ಮಾಡಬೇಕಂದ್ರೆ ಆ ರೆಪಿಟೇಷನ್ ಬೇಕು. ಸೊ ಆ ರೆಪಿಟೇಷನ್ ಬೇಕಂದರೆ ನಮಗೆ ಬಾಲ್ ಇರಬೇಕು.
ಓಕೆ ಸರ್, ರಾಕೆಟ್ ಸ್ಟಾರ್ಟಿಂಗ್ price ಎಷ್ಟರಿಂದ ಹೈಯೆಸ್ಟ್ ಪ್ರೈಸ್ ಎಷ್ಟವರೆಗೂ ಇರುತ್ತೆ?
ಇವಾಗ ಬಂದು ನಿಮಗೆ ಸ್ಟಾರ್ಟಿಂಗ್ ಬಂದು ತುಂಬ ಕಮ್ಮಿ ಬೆಲೆ ಅಂದರೆ ನಿಮಗೆ ಒಂದು 15,000.
ಏನ್ ಸರ್ 15,000ನೇ ಕಡಿಮೆ ಅಂತ ಇದ್ದೀರಾ ನೀವು?
ಹಾಂ,
ನಮ್ಮ ಪೇರೆಂಟ್ಸ್ ಎಲ್ಲಿಗೆ ಹೋಗ್ಬೇಕು ಸರ್ ಹಾಗಾದ್ರೆ? 15,000ನೇ ಕಡಿಮೆ ಅಂತ ಹೇಳಿದ್ರೆ ಅಷ್ಟೊಂದು ಕಾಸ್ಟ್ಲಿ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ 15,000.
ಹೌದು, ಯಾಕಂದರೆ ಇಂಡಿಯಾದಲ್ಲೆಲ್ಲ ಈ ರ್ಯಾಕೆಟ್ ಯಾವುದು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗೋದಿಲ್ಲ, ಯಾರು ಮಾಡಲ್ಲ, ಇದು ಮಾಡಲ್ಲ, ಇದ್ರ ಜೊತೆ ಬರೋ ಸ್ಟ್ರಿಂಗ್ಸು ಯಾವುದು ಮಾಡೋದಿಲ್ಲ.
ಓಕೆ.
ಸೊ ಎಲ್ಲ ಇಂಪೋರ್ಟೆಡು. ಸೊ ಬಟ್ ಏನಂದರೆ ಒಂದು ರ್ಯಾಕೆಟ್ ತೊಗೊಂಡ್ರೆ ಒಂದು ಅವ್ರಿಗೆ ಒಂದು 4ರಿಂದ 6 ರ್ಯಾಕೆಟ್ ಬೇಕು ವರ್ಷಕ್ಕೆ. ಸೊ 6 ರ್ಯಾಕೆಟ್ ಬೇಕಾಗುತ್ತೆ. ಸೊ ನಿಮ್ಮ ಇಡೀ ವರ್ಷ ಯೂಸ್ ಮಾಡ್ಕೋಬೋದು ರ್ಯಾಕೆಟು.
ಓಕೆ. ಹ್ಮ್ ಹ್ಮ್
ಮತ್ತು ಪದೇ ಪದೇ ವಾರಕ್ಕೆ ಒಂದು 2 ಸಲ ಅಥವಾ 3 ಸಲ ಅವರು ಸ್ಟ್ರಿಂಗು ಚೇಂಜ್ ಮಾಡಬೇಕು, ಸ್ಟ್ರಿಂಗ್ ಕಟ್ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್.
ಸೊ ಇದೆಲ್ಲ ನಿಮ್ಮದು ಬ್ಯಾಗ್ ಒಳಕ್ಕೆ ಯಾವಾಗಲೂ ಇರಬೇಕು ನಿಮ್ಮ ಪ್ಯಾರಾಫರ್ನೀಲಿಯಾ.
ಓಕೆ, ಕಾಸ್ಟ್ಲಿಯೆಸ್ಟ್ ಅಂತ ಹೇಳಿದ್ರೆ ಎಷ್ಟಾಗುತ್ತೆ?
ಕಾಸ್ಟ್ಲಿ ಆ ಥರ ಏನಿಲ್ಲ, it will be about ಒಂದು ಬಂದು ಸುಮಾರು ಅಂದಾಜಿಗೆ ಒಂದು 25,000 ಆಗುತ್ತೆ.
ಓಕೆ, ಟೂರ್ನಮೆಂಟಲ್ಲೆಲ್ಲ ಆಡ್ತಾರಲ್ಲ ಆ ರಾಕೆಟ್ಸ್ಗೆ ಎಷ್ಟಿರುತ್ತೆ ಸರ್?
ಸೇಮ್ ಸೇಮ್ ಎಲ್ಲ ಸೇಮ್, ಇದೆಲ್ಲ ಅದೇ ರ್ಯಾಕೆಟು.
ಎಲ್ಲ ಸೇಮೇ?
ಟೂರ್ನಮೆಂಟ್ಗೆ ಬೇರೆ ರ್ಯಾಕೆಟು, ಟ್ರೈನಿಂಗ್ಗೆ ಬೇರೆ ರ್ಯಾಕೆಟ್ ಅಂತ ಇಟ್ಕೊಳ್ಳೋದಿಲ್ಲ.
ಇಲ್ಲ, ಅದ್ರಲ್ಲಿ ಏನಾರ ಈ ತರದ್ದು ಎಲ್ಲ ಚೇಂಜಸ್ ಇರುತ್ತೇನೋ ಅಂತ ಆ ರೀತಿಯಾಗಿ ಕೇಳಿದೆ. ಇದು ಫಿನಿಶಿಂಗ್ ಎಲ್ಲ ಬೇರೆ ರೀತಿಯಾಗಿ ಎಲ್ಲ.
ಇಲ್ಲ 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 ಇಲ್ಲ, ಎಲ್ಲ ಸ್ಟ್ಯಾಂಡರ್ಡು, ಯಾವ ಎಲ್ಲನೂ ಇಂಟರ್ನ್ಯಾಷನಲ್ ಸ್ಪೆಸಿಫಿಕೇಶನ್ ಪ್ರಕಾರ. ಸೊ ಎಲ್ಲ ಆಚೆ ಕಡೆಯಿಂದ ಬರುತ್ತೆ ಇಂಡಿಯಾಗೆ.
ಓಕೆ, ಈ ಬಾಲ್ಗೆ ಎಷ್ಟಾಗುತ್ತೆ ಸರ್? ಯೂಶಲಿ ನಾವು ಹೋದಾಗ ಒಂದು 30 ರೂಪಾಯಿಗೆಲ್ಲ ಸಿಗುತ್ತೆ ಬಾಲು.
ನಾವು 30 ರೂಪಾಯಿಗೆ ಸಿಗುತ್ತೆ. ಇದು ಬಂದು ನಿಮಗೆ ಇದು 3 ಬಾಲ್ಗೆ ಬಂದು ನಿಮಗೆ 3 ಬಾಲ್ ಬಂದು 550 ರೂಪಾಯಿ ಆಗುತ್ತೆ.
ಬಟ್ ಈ ಬಾಲ್ಗೂ ಆ ಬಾಲ್ಗೂ ಏನು ಡಿಫ್ರೆನ್ಸ್ ಇರುತ್ತೆ? 3 ಬಾಲ್.
3 ಬಾಲ್ಸ್ಗೆ, 3 tennis balls will cost you 550 rupees, 550 ರೂಪಾಯಿ ಆಗುತ್ತೆ.
ಓಕೆ, 500. ಓಕೆ,
ಮತ್ತು ಈ ಬಾಲ್ ಬಂದು ನಿಮಗೆ 1.5 ಗಂಟೆ ಯೂಸ್ ಮಾಡ್ಬೋದು, 2 ಗಂಟೆ ಯೂಸ್ ಮಾಡ್ಬೋದು, ಆಮೇಲೆ ಎಲ್ಲ ವೇರ್ ಔಟ್ ಆಗಿಬಿಡುತ್ತೆ ಈ ಬಾಲ್ಗಳೆಲ್ಲ.
ಅಷ್ಟೇ. ಅಷ್ಟು ಸೆನ್ಸಿಟಿವ್ ಇರುತ್ತೆ, ಅಷ್ಟು ಸ್ಮೂತ್ ಇರುತ್ತಾ?
ಯಾಕೆಂದರೆ ಸರ್ಫೇಸ್ ಆ ಥರ ರಫ್ ಇರುತ್ತೆ, ಹೀಟ್ ಎಲ್ಲ ಇರುತ್ತಲ್ಲ, ಸೊ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ.
ಹಾಗಾದ್ರೆ ಇವರು ಒಂದ್ ಮ್ಯಾಚ್ ಮಾಡಿದ್ರೆ, ಒಂದ್ ಮ್ಯಾಚ್ ಏನಾದ್ರು ಆಡಿದ್ರೆ ಮುಗೀತು ಈ ಬಾಲ್, ಮತ್ತೆ ಹೊಸ ಬಾಲ್ ತಗೋಬೇಕು.
ಮುಗೀತು ಮುಗೀತು. ಹೌದು,
ಇವಾಗ ಗೊತ್ತಾಗ್ತದೆ ನೀವ್ ಯಾಕೆ ಇಷ್ಟೊಂದು ಬಾಲ್ನ ಕ್ಯಾರಿ ಮಾಡಿದ್ರಿ ಅಂತ. ಕೇವಲ ಇದು ಬರೋದೇ 1.5 ಗಂಟೆ, ಮ್ಯಾಕ್ಸಿಮಮ್ ಅಂದ್ರೆ 2 ಅವರ್ಸ್ ಅಷ್ಟೇ, ಆಮೇಲೆ ಇನ್ನೇನಿಲ್ಲ. ಸರ್, ಇವಾಗ ನಾವು ಶಾಪ್ಗಳಲ್ಲಿ ಮಾಮೂಲಿ ಮಕ್ಳಿಗೆಲ್ಲ ತಕೊಡ್ತೀವಲ್ಲ, ಅದೆಲ್ಲ 30 ರೂಪಾಯಿ 5 ರೂಪಾಯಿಗೆಲ್ಲ ಟೆನ್ನಿಸ್ ಬಾಲ್ ಅಂತ ಇದೇ ಕಲರಲ್ಲಿ ಇರುತ್ತಲ್ಲ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇರುತ್ತೆ ಕ್ವಾಲಿಟಿ ವೈಸ್ ಯಾವ ರೀತಿ ಸರ್?
ಎಲ್ಲ ಥರ ಡಿಫ್ರೆನ್ಸ್ ಇರುತ್ತೆ. ಇದು ಬಾಲ್, ಈ ಥರ ಬಾಲ್ ಬಂದು ನಾವು ಆಡ್ಬೇಕಂದ್ರೆ ಇದು ಇಂಟರ್ನ್ಯಾಷನಲ್ ಟೆನ್ನಿಸ್ ಫೆಡರೇಷನ್ ಅಂತಿದೆ. ಇವಾಗ ನೀವು ವಿಂಬಲ್ಡನ್ ಆಗ್ತಾ ಇದೆ, US N ಆಗ್ತಿದೆಯಲ್ಲ, ಅವರು ಅದನ್ನು ಅಪ್ರೂವ್ ಮಾಡಬೇಕು.
ಓಕೆ.
ಸೊ ಆ ಬಾಲಲ್ಲಿ ನೀವು ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತಲ್ಲ 30 ರೂಪಾಯಲ್ಲಿ, ಅದರಲ್ಲಿ ನೀವು ಕ್ರಿಕೆಟ್ ಆಡ್ಬೋದು, ಸೂರ್ಚೆಂಡು ಆಡ್ಬೋದು, ಅದೆಲ್ಲ ಆಡ್ಬೋದು.
ಹೌದು.
ಟೆನ್ನಿಸ್ ಆಡೋಕ್ಕಾಗಲ್ಲ. ಟೆನ್ನಿಸ್ ಆಡ್ಬೇಕಾದ್ರೆ ಒಂದು ಸರ್ಟನ್ ಪ್ರೆಷರ್ ಇರಬೇಕು, ಮತ್ತು ಒಳಗಡೆ ರಬ್ಬರ್ ಯೂಸ್ ಮಾಡ್ತಾರೆ. ಇಲ್ಲಿ ಕಾಣಿಸ್ತಾ ಇದೆಯಾ ಇಲ್ಲಿ? ಇಲ್ಲಿ ಅದು ರಬ್ಬರು.
ಹ್ಮ್ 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 ಹ್ಮ್.
ಆ ರಬ್ಬರ್ ಮೇಲೆ ಇದು ಕಾಣಿಸ್ತಾ ಇದೆ ನೋಡಿ, ಇದು ಬಿಳಿ ಬಿಳಿಗೆ ಇದು ರಬ್ಬರ್.
ಓಕೆ.
ಈ ಬಾಲ್ ಫುಲ್ ಇದು ರಬ್ಬರ್ ಇರುತ್ತೆ. ಆ ರಬ್ಬರ್ ಮೇಲೆ ಬಂದು ನಿಮಗೆ ಈ ಥರ ಇದಾಕ್ತಾರೆ, ಫರ್, ಈ ಥರ ಫರ್ ಹಾಕ್ತಾರೆ.
ಓಕೆ, ಏನ್ ಸರ್ ಇದು ಹೊರಗಡೆ ಹಾಕಿರೋದು ಫರ್? ಓಕೆ. ಹ್ಮ್ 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 ಹ್ಮ್.
ಫೆಲ್ಟ್ ಅಂತೀವಿ ನಾವು ಇದಕ್ಕೆ. ಇದು ಹಾಕ್ತಾರೆ. ಸೊ ಅದಕ್ಕೆ ಆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ is ತುಂಬ ಎಕ್ಸ್ಪೆನ್ಸಿವ್. ಆಮೇಲೆ ನಾವು ಇದೆಲ್ಲ ಇಂಡಿಯಾ ಅಗೇನ್ ಇಂಡಿಯಾದಲ್ಲಿ ಮಾಡೋದಿಲ್ಲ, ಎಲ್ಲ ಇಂಪೋರ್ಟ್, ಯಾವುದು ಮಾಡಲ್ಲ ಇದು ಯಾವುದು.
ಬಾಲ್ ಕೂಡ. ಓ ಓಕೆ.
Made in which countries?
ಇದು ಬಂದು ಎಲ್ಲಾನು 99% ಆಫ್ ಪ್ರಾಡಕ್ಟ್ಸ್ ಎಲ್ಲ ಬಂದು China ಅಥವಾ ವಿಯೆಟ್ನಾಮ್ ಅಲ್ಲಿಂದನೇ ಬರೋದು.
Okay. ಓಕೆ. ಇಷ್ಟೊಂದು ಟೆನ್ನಿಸಲ್ಲಿ ಹೆಸರಾಗಿದ್ರು ಕೂಡ ಇಲ್ಲಿ ಒಂದು ಟೆನ್ನಿಸ್ ಬೇಕಾದಂಥದ್ದು ರಾಕೆಟ್ ಬಾಲ್ಸು ಇನ್ನು ಮ್ಯಾನುಫ್ಯಾಕ್ಚರ್ ನಮ್ಮ ಇಂಡಿಯಾದಲ್ಲಿ ಇಲ್ಲ ಅಂದ್ರೆ ಎಂತ ವಿಪರ್ಯಾಸ ನೋಡಿ. ಎಲ್ಲ ಇಂಪೋರ್ಟ್ ಮಾಡ್ಕೊಬೇಕು. ಇಲ್ಲೇ ಮಾಡಿದ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇತ್ತೇನೋ.
ಖಂಡಿತ ಕಮ್ಮಿ ಬೆಲೆಗೆ ಸಿಗುತ್ತೆ. ಬಟ್ ಏನಂದ್ರೆ ಇವಾಗ ಫ್ರಾನ್ಸಿಂದನೂ ಬರುತ್ತೆ ಆರ್ಟೆಂಗೋ ಅಂತ, ಅದು ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗುತ್ತೆ. ಕ್ವಾಲಿಟಿ ಇವ್ರು ಯೂಸ್ ಮಾಡ್ತಾರಲ್ಲ ರ್ಯಾಕೆಟ್ ಅಷ್ಟು ಚೆನ್ನಾಗಿರೋದಿಲ್ಲ.
ಇವಾಗ ಫಾರ್ ಎಕ್ಸಾಂಪಲ್ ಕ್ಲಾತ್ಸ್ ವೈಸ್ ತಗೊಂಡ್ರೆ ಮಿನಿಮಮ್ ಬೇಸಿಕ್ ಪ್ರೈಸ್ ಎಷ್ಟಿರುತ್ತೆ sir?
ಯಾವುದು?
Tennis clothes, sports wear ಅವರಿಗೆ.
ಸ್ಪೋರ್ಟ್ಸ್ ವೇರ್ ಬಂದು ನಿಮಗೆ ನೀವು ಚೂಸ್ ಮಾಡ್ಬೋದು.
ಲೇಡೀಸ್ಗೆಲ್ಲ ಎಷ್ಟಾಗುತ್ತೆ ಸರ್?
ಲೇಡೀಸ್ಗೆಲ್ಲ ಬಂದು ನಿಮಗೆ ಡೀಸೆಂಟ್ ಆಗಿರೋ ಬಟ್ಟೆ ಹಾಕೋಬೇಕಂದ್ರೆ ಒಂದು ಟೀ ಶರ್ಟು, ಇವಳು ಹಾಕೊಂಡ್ರೆ ಸ್ಕರ್ಟು ಅಥವಾ ಈ ಟೀ ಶರ್ಟ್ ಸೇರಿಸಿದ್ರೆ ಒಂದು 3,500 ರೂಪಾಯಿ ಆಗುತ್ತೆ.
3,500 ಸರ್ ಅಷ್ಟೊಂದು ಟೆನ್ನಿಸ್ ಆಡಬೇಕು ಮಹಿಳೆಯರಂತ ಹೇಳಿದಾಗ ಅವರೆಲ್ಲ ಎಕ್ಸ್ಪರ್ಟ್ ಆಗಿರ್ತಾರೆ. ಆದರೂ ಕೂಡ ನಿರಂತರವಾಗಿ ಅಭ್ಯಾಸ ಮಾಡಬೇಕಾಗುತ್ತೆ. ಇವಾಗ ಕೋಚ್ ತಗೋಬೇಕು, ಅದೇ ರೀತಿಯಾಗಿ ಲೈಫ್ ಸ್ಟೈಲು ಮೇಂಟೈನ್ ಮಾಡಬೇಕು, ಫುಡ್ ಹ್ಯಾಬಿಟು ಮೇಂಟೈನ್ ಮಾಡಬೇಕು, ಕ್ಲಾತ್ಸ್ ವೈದು ಮತ್ತು ಅವ್ರಿಗೆ ಬೇಸಿಕ್ ಬೇಕಾದಂಥ ರಾಕೆಟ್ಸ್, ಈ ಬಾಲು ಎಲ್ಲ ಸೇರಿಕೊಂಡು ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್?
ಪ್ಲಸ್ ಟೂರ್ನಮೆಂಟ್ ಇದೆಲ್ಲ ಸೇರಿ ಏನಿಲ್ಲ ಅಂದ್ರೆ ನೀವೊಂದು ಮಿನಿಮಮ್ ನೀವು ತುಂಬ ಮುಂದೆ ಬರಬೇಕು ಅಂದರೆ, ಅಟ್ಲೀಸ್ಟ್ ಎಲ್ಲ ಕಡೆ ಟ್ರಾವೆಲ್ ಮಾಡ್ಕೊಂಡು ಕರೆಕ್ಟಾಗಿ ಮಾಡಿದ್ರೆ ಅಟ್ಲೀಸ್ಟ್ ಮಿನಿಮಮ್ ಕಮ್ಮಿ ಅಂದರೆ 25 ಲಕ್ಷ.
25 ಲಕ್ಷ ಸರ್! ಅದಕ್ಕೆ 25 ಲಕ್ಷಕ್ಕೆ ಸೈಟೇ ಬರುತ್ತಲ್ಲ ಸರ್ ಬೆಂಗಳೂರಲ್ಲಿ.
ನೀವು ಡಿಸೈಡ್ ಮಾಡಬೇಕು, ನಿಮಗೆ ಸ್ಪೋರ್ಟ್ಸ್ ಇಂಪಾರ್ಟೆಂಟಾ ಅಥವಾ ನಿಮಗೆ ಸೈಟ್ ತಗೊಳ್ಳೋದು ಅಂತ.
ಹಿಂಗ್ ಕೊಟ್ರೆ ಹೆಂಗೆ ಸರ್? ಯೋಚನೆ ಮಾಡಕ್ಕೆ ಕನ್ಫ್ಯೂಷನ್ ಆಗುತ್ತೆ ಸರ್. ನೀವು ಹೇಳಿದ್ರೆ ನನಗೆ ಒಂದು ಕ್ಷಣ 25 ಲಕ್ಷನ ಅನಿಸ್ಬಿಡ್ತು.
ಏನು ಮಾಡೋಕ್ಕಲ್ಲ, ಟೆನ್ನಿಸ್ ಅಂತ ಒಂದು ಆಟ, ಯಾಕಂದರೆ ಟ್ರಾವೆಲ್ ಮಾಡ್ಬೇಕಾದ್ರೆ ನಿಮ್ದು ಫ್ಲೈಟ್ ಇರುತ್ತೆ, ಅದಿರುತ್ತೆ, ಎಲ್ಲ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಟ್ರೈನಿಂಗು, ಕೋಚಿಂಗು, ನಿಮ್ಮ ಫುಡ್ಡು, ನಿಮ್ಮ ಸಪ್ಲಿಮೆಂಟು ಎಲ್ಲ ಸೇರಿಸಿ ಕಮ್ಮಿ ಅಂದರೆ ಎಷ್ಟು?
ಹಂಗಾರೆ ಪೇರೆಂಟ್ಸ್ ನಿಜವಾಗ್ಲೂ ಬರ್ಡನ್ ಆಗುತ್ತೆ.
ಖಂಡಿತ.
ಯಾಕೆ ಸರ್ ಇಷ್ಟೊಂದು ಬರ್ಡನ್ ಆಗಿದ್ದಾರೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ಮಿನಿಮಮ್ ಅಂತ ಹೇಳಿದ್ರು, ಅರ್ಧ ಸಾಲ ಇದೆ ಅಂತೆಲ್ಲ ಹೇಳ್ಕೊಂಡಿದ್ರು. ನಿಜವಾಗ್ಲೂ ಇವಾಗ ಆಕ್ಚುಲ್ ಫ್ಯಾಕ್ಟ್ ಏನಂತ ಕೋಚ್ ಹೇಳೋದ್ರ ಮುಖಾಂತರ ಗೊತ್ತಾಗ್ತಾ ಇದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.